ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟೈಮು 8 ಗಂಟೆ ಆಯಿತು. ಹಾಂ, ಈ ಸೊಸೆ ಅಂತೂ ಇನ್ನೂ ಎದ್ದೇ ಇಲ್ಲ. ಎದ್ಬಿಟ್ಟು ಮನೆ ಬಾಗಿಲಿಗೆಲ್ಲ ನೀರು ಹಾಕಿ, ಆ ರಂಗೋಲಿ ಹಾಕ್ಬಿಟ್ಟು ಕಾಫಿ ಮಾಡ್ಕೊಡೋಣ ಅನ್ನೋದೇ ಇಲ್ಲ. ಇನ್ನೂ ಮಲಗೇ ಇದ್ದಾಳೆ. ಅಲ್ಲ, ಇವ್ರ ಅಪ್ಪನ ಮನೆಗೆ ಇದನ್ನೇ ಕಲ್ತ್ಕೊಂಡು ಬಂದ್ಲೇನೆ ಇವಳು. ಇವ್ರ ಅಮ್ಮ ಅಂತೂ ಅದೇನು ಬುದ್ಧಿ ಕಲ್ಸೋಳ ಏನೋ. ನನ್ನ ಮಗ ಅಂತೂ ನನ್ನ ಮಾತೇ ಕೇಳಲ್ಲ. ಅವಳು ಏನು ಹೇಳಿದ್ರೆ ಅದನ್ನೇ ಕೇಳ್ಕೊಂಡಿರ್ತಾನೆ. ಹಾಂ, ಅಮ್ಮಂಗೆ ಮರ್ಯಾದೆನೇ ಇಲ್ಲ. ಇವಳಿಗೆ ಬುದ್ಧಿ ಹೇಗೆ ಕಲಿಸ್ಬೇಕು ಅನ್ನೋದು ನನಗೆ ಗೊತ್ತು. ಮಾಡ್ತೀನಿ ತಡಿ. ನನ್ನ ಗಂಡ ಅವನೇ ಅಮ್ಮ ಇವಳಿಗೆ ಸಪೋರ್ಟ್ ಮಾಡ್ತಾನೆ. ನನ್ನ ಕಡೆ ಒಬ್ಬರು ಸಪೋರ್ಟ್ ಮಾಡೋದೇ ಇಲ್ಲ.
ಲೇ ಶಾಂತ, ಲೇ ಶಾಂತ, ಯಾಕೆ ಇಷ್ಟು ಗರಂ ಆಗಿ ನಿಂತಿದ್ಯಾ ಇವತ್ತು?
ಹಾಂ, ಬಂದ್ರಾ? ನೀವೊಬ್ರು ಕಮ್ಮಿ ಇದ್ರಿ ಈಗ. ಬನ್ನಿ ಬನ್ನಿ. ಓಹೋ, ನಿಮಗಾದ್ರೂ ಬೆಳಕಾಗೈತಲ್ಲ. ಈ ಮನೆಗಿರೋ ಎರಡು ಮೂದೇವಿಗಳಿಗೆ ಇನ್ನೂ ಬೆಳಕಾಗೇ ಇಲ್ಲ, ಇನ್ನೂ ಮಲ್ಗೆ ಅವ್ರೆ.
ಅಯ್ಯೋ ಪಾಪ, ಇನ್ನೂ ಹೊಸ್ದಾಗಿ ಮದುವೆ ಆಗಿದ್ದಾರೆ ಬಿಡೆ. ಯಾಕೆ ಮನೆಗೆ ಬಂದಿರೋ ಸೊಸೆ ಸ್ವಲ್ಪ ದಿನ ರೆಸ್ಟ್ ತಗೊಳ್ಳಿ. ನಿನ್ನ ಹತ್ರ ಎಣಗೋದು ಯಾವಾಗೂ ಇದ್ದೇ ಇರುತ್ತೆ.
ನಮ್ಮ ಮನೇಲಿ 8 ಗಂಟೆ ಮೇಲೆ ಯಾರೂ ಮಲ್ಗೋ ಹಾಗಿಲ್ಲ. ಹಾಂ, ಎದ್ದು ಬಾಗಿಲು ನೀರು ಹಾಕಿ ರಂಗೋಲಿ ಹಾಕಬೇಕು ಬೇಡವೋ? ಇನ್ನೂ ಮಲ್ಗೆ ಅವಳೆ ಮೂದೇವಿ. ಅಲ್ಲ, ಹೊಸ್ದಾಗಿ ಬಂದ್ರೇನು? ಮನೆಗೆ ಬಂದಿರೋಳು ಅತ್ತೆಗೆ ಟೈಮ್ ಟೈಮ್ಗೆ ಊಟ ತಿಂಡಿ ಮಾತ್ರೆ ಕೊಡಬೇಕು ಅನ್ನೋದು ಜ್ಞಾನ ಇರಬೇಕು. ಹೆಣ್ಮಕ್ಳು 8 ಗಂಟೆವರೆಗೂ ಮಲಗಬಾರ್ದು, ಮನೇಲಿ ದರಿದ್ರ ಬರುತ್ತೆ. ಹಾಂ, ಗೊತ್ತಾಯ್ತಾ? ಅವ್ರ ತವ್ರ ಮನೇಲಿ ಇದೇ ಕಲ್ಸಿದಾರೇನೋ ಅವರಮ್ಮ. ಹಾಂ, ಮಲ್ಕೊಳ್ಳಿ ಇನ್ನ, ಪಾಪ ಚಿಕ್ಕ ಮಗು.
ಹೋಗ್ಲಿ ಬಿಡೆ ಪಾಪ. ಆಯಿತು, ಕಾಫಿ ಮಾಡಿಕೊಡೆ.
ಕಾಫಿ ಹೋಗು, ಮಾಡ್ಕೊಡೋರು ಮಾಡ್ಕೊಡ್ತಾರೆ, ನಾನು ಯಾಕೆ ಮಾಡ್ಕೊಡ್ಲಿ? ನನಗೆ ಮಂಡಿ ನೋವು ಜಾಸ್ತಿ ಆಗಿದೆ. ನನಗೆ ಜಾಸ್ತಿ ಹೊತ್ತು ನಿಂತ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ. ಆಗಲ್ಲಪ್ಪ, ನನ್ನ ಕೈಲಂತೂ ಕಾಫಿ ಮಾಡ್ಕೊಡೋಕ್ಕಾಗಲ್ಲ. ಬೇಕಿದ್ರೆ ಮಾಡ್ಕೊಂಡು ಕುಡೀರಿ. ನನಗಂತೂ ಸುಮ್ಮನೆ ಅಂತೂ ಕೂರಕ್ಕಾಗಲ್ಲ. ಹಾಂ, ಕೆಲಸ ಎಲ್ಲ ಹಾಗೇ ಇದೆ. ನಾನೇ ಕಸ ಗುಡಿಸಿ ರಂಗೋಲಿ ಹಾಕಿ ಆಮೇಲೆ ಒಳಗೂ ಎಲ್ಲ ಕಸ ನಾನೇ ಗುಡಿಸಿದ್ದೀನಿ. ಕಾಫಿ ಏನಾದರೂ ಮಾಡಿಕೊಡ್ಬೇಕಲ್ವ ಇವಳು? ಥೋ, ಎಂಥ ಸೊಸೆನ ಕಟ್ಕೊಬಂದಪ್ಪ ಮನೆಗೆ. ಅಲ್ಲ, ಇಷ್ಟು ಬಾಯಿ ಬಡ್ಕತಾ ಇದ್ದೀನಿ, ಒಂದು ಸರಿ ಆದರೂ ಯಾಕತ್ತೆ ಏನತ್ತೆ ಅಂತ ಏನಾದರೂ ಬಂದು ಕೇಳಿದಾಳ? ಅಯ್ಯೋ ದೇವ್ರೇ.
ತುಂಬ ಹೊಟ್ಟೆ ಹಸಿತಾ ಇದೆ, ಹೋಗೆ ಶಾಂತ, ಅಡುಗೆ ಮಾಡು.
ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ ಅಷ್ಟೇ. ನಾನು ಇವತ್ತು ಅಡುಗೆ ಮಾಡೋದಿಲ್ಲ.
ಅಲ್ಲ, ಮತ್ತೆ ನಾನು ಹೊಟ್ಟೆ ಹಸ್ಕೊಂಡು ಹಾಗೆ ಇರಲೇನೆ?
ಹಾ, ಮತ್ತೆ ಹಾಗೆ ಇರಬೇಕು. ಈಗ ನಾನು ಇಲ್ವಾ, ನನಗೂ ಹೊಟ್ಟೆ ಹಸಿತಾ ಇದೆ. ಇಲ್ಲ ಹೋಗಿ ನೀವೇ ಅಡುಗೆ ಮಾಡ್ಕೊಂಡು ಬನ್ನಿ, ನಾನು ತಿಂತೀನಿ. ಆಹಾ, ಮೂದೇವಿ ಇವಾಗ ಎದ್ದು ಬರ್ತಾ ಇದ್ದಾಳೆ. ನಾಚಿಕೆ ಮಾನ ಮರ್ಯಾದೆ ಏನಾದರೂ ಐತಾ? ಹಾಂ, ಅದೇನು ಅಂತ ಬೆಳೆಸೋರೋ ಇವರಮ್ಮ.
ಏನೇ ಹತ್ರ ಬರ್ತಾ ಇದೆಯಾ? ಏನು ಹೊಡಿತೀಯೇನೆ? ಹೊಡಿ ಬಾರೆ, ನೋಡೇ ಬಿಡೋಣ ಇವತ್ತು ನಾನು ನೀನು. ಹಾಂ, ಅಲ್ಲಿ ನೋಡ್ರಿ, ನಿನ್ನ ಸೊಸೆ ನನ್ನ ಮೇಲೇನೆ ಬರ್ತಾ ಇದ್ದಾಳೆ. ಹಾಂ, ಏನು ಹೊಡೆದ್ಬಿಡ್ತಾಳೆ ಅಂದ್ರಿ? ನೋಡೇ ಬಿಡ್ತೀನಿ ಇವತ್ತು ನಾನಾ ಅವಳ ಅಂತ. ಬಾರೆ ಬಾರೆ, ಇವತ್ತು ನಾನು ನಿನ್ನ ನೋಡೇ ಬಿಡ್ತೀನಿ. ಹೊಡಿತೀಯೇನೆ? ಹೊಡಿ ಬಾರೆ. ಅಯ್ಯೋ, ಅದ್ಯಾಕ್ರಿ ಅತ್ತೆ, ನಾನೇನು ಮಾತಾಡೇ ಇಲ್ಲ, ಅವಾಗಿಂದ ವಟ ವಟ ಅಂತ ಇದ್ದೀರಲ್ಲ ನೀವು. ನಾನು ಹೇಳಿರೋ ಕಂಡೀಷನ್ನನ್ನೆಲ್ಲ ಬಿಟ್ಟು 8 ಗಂಟೆವರೆಗೂ ಮಲಗಿದ್ಯಲ್ಲ. ನಾನು ಮೊದಲನೇ ಕಂಡೀಷನ್ ಯಾವುದು? ಬೆಳಗ್ಗೆ 5 ಗಂಟೆಗೆ ಎದ್ದೊಳ್ಬೇಕು ಅಂತ ಹೇಳಿದ್ದೀನಿ ತಾನೇ. ನೀನು ನೋಡಿ ಎಷ್ಟು ಗಂಟೆಗೆ ಎದ್ದಿದ್ದೀಯಾ? ಅತ್ತೆ, ನಾನು ನಿನ್ನೆನೆ ಹೇಳಿಲ್ವಾ ನನಗೆ ಸ್ವಲ್ಪ ಹುಷಾರಿಲ್ಲ, ಅದಕ್ಕೆ ಬೇಗ ಎದ್ದು ಕೆಲಸ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದೀನಲ್ವಾ? ಅಷ್ಟೇ ಹೇಳಿದ್ರು ಯಾಕೆ ಬೆಳಗ್ಗೆಯಿಂದ ಸುಮ್ಮನೆ ಬೈಕೊಂಡು ಕೂತಿದ್ದೀರಾ? ಆಹಾ ಮಳ್ಳಿ, ಹಾಂ, ಯಾರನ್ನು ನಂಬುದ್ರು ನಿನ್ನನ್ನು ನಂಬಾರ್ದು. ಎಷ್ಟು ಸುಳ್ಳು ಹೇಳ್ತೀಯಾ? ಏನ್ರಿ ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ದೀರಲ್ಲ? ನಿಮ್ಮಮ್ಮ ಅಷ್ಟೆಲ್ಲ ಬೈತಾ ಇದ್ದಾರೆ, ಏನಾದರೂ ಮಾತಾಡೋದು ಬೇಡವಾ? ಆಹಾ, ಎಂಥ ಮಗನೋ ನೀನು? ಹಾಂ, ಎಂಥ ಮಗ ನೀನು? ನನ್ನ ಬಗ್ಗೆ ಏನಾದರೂ ವಿರುದ್ಧವಾಗಿ ಮಾತಾಡು ನೋಡ್ತೀನಿ.
ಅಮ್ಮ, ನಾನು ಇನ್ನೂ ಏನು ಮಾತಾಡೇ ಇಲ್ಲಮ್ಮ. ಅಮ್ಮ, ನಾನು ಇವಳಿಗೆ ಬುದ್ಧಿ ಹೇಳ್ತೀನಿ, ನೀನು ಗಲಾಟೆ ಮಾಡಬೇಡ, ಸುಮ್ಮನಿರಮ್ಮ. ಲೇ ಹೋಗೆ, ಕೆಲಸ ಮಾಡು ಹೋಗೆ.
ನೀನು ನಿಮ್ಮಮ್ಮ ಹಾಗೆ ಮಾತಾಡ್ತೀಯಾ? ನಾನು ಪ್ರತಿದಿನನೂ ಕೆಲಸ ಮಾಡೇ ಮಾಡ್ತಾ ಇದ್ದೀನಲ್ಲ ಈ ಮನೆಯಲ್ಲಿ. ಇವತ್ತೇನೋ ಸ್ವಲ್ಪ ಹುಷಾರಿಲ್ಲ ಅಂತ ಮಲಗಿದ್ದೀನಿ ಅಷ್ಟೇ. ಅಷ್ಟಕ್ಕೇನೆ ಎಷ್ಟು ದೊಡ್ಡ ಗಲಾಟೆ ಮಾಡ್ತಾ ಇದ್ದೀರಲ್ಲ ನೀವು. ನೀವು ಹೀಗೆ ಮಾಡ್ತಾ ಇದ್ರೆ ನಾನು ಈ ಮನೇಲಿ ಇರೋದೇ ಇಲ್ಲ.
ಲೇ ಶಾಂತ, ಯಾಕೆ ಇಷ್ಟೊಂದು ಕೋಪ ಮಾಡ್ಕೊತಾ ಇದೀಯಾ? ಜಾಸ್ತಿ ಕೋಪ ಮಾಡ್ಕೋಬಾರ್ದಮ್ಮ, ಆರೋಗ್ಯಕ್ಕೆ ಒಳ್ಳೇದಲ್ಲ. ಬಾಯ್, ನಾವು ಆಚೆ ಕಡೆ ಹೋಗಿ ತಟ್ಟೆ ಇಡ್ಲಿ ತಿನ್ಕೊಬರೋಣ ಬಾ ಅಮ್ಮ.
ಹಾಂ, ತಟ್ಟೆ ಇಡ್ಲಿ ತಿಂತಾರಂತೆ, ತಟ್ಟೆ ಇಡ್ಲಿ. ತಟ್ಟೆ ತಗೊಂಡು ಒಂದು ಕೊಟ್ಟರೆ ಕಪಾಳ ಊದ್ಕೊಬಿಡ್ಬೇಕು. ನೋಡಿ, ನಾನು ಈ ಮನೆ ಯಜಮಾನಿ. ಹಾಂ, ನಾನು ಈ ಮನೆಯನ್ನು ಕಟ್ಟೋಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನನಗೆ ಗೊತ್ತು. ನೀನು ನನ್ನ ಮಾತು ಕೇಳ್ಕೊಂಡಿದ್ರೆ ಇರು, ಇಲ್ಲಾಂದರೆ ಮನೆ ಬಿಟ್ಟು ಹೋಗ್ತಾ ಇರು. ನನ್ನ ಮಗಂಗೆ ಇನ್ನೊಂದು ಮದುವೆ ಮಾಡ್ತೀನಿ. ಹಾಂ, ನಿನ್ನಂಥ ಸುಂದರಿರು 100 ಜನ ಸಿಗ್ತಾರೆ ನನ್ನ ಮಗಂಗೆ. ಅದೇನು ಬಾಯೋ ಬೊಂಬಾಯೋ ನಿಂದು, ವಟ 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 ಅಂತಾನೆ ಇದ್ದೀಯ. ನಾನೇನು ಮಾತಾಡ್ತಾನೆ ಇಲ್ಲ, ಸುಮ್ಮನೆ ಮಾತಾಡ್ತಾ ಇದ್ದೀಯ.
ಅಮ್ಮ ಸುಮ್ಮನಿರಮ್ಮ, ಯಾಕೆ ಬೆಳಗ್ಗೆ ಬೆಳಗ್ಗೆ ಜಗಳ ಮಾಡ್ತಾ ಇದ್ದೀಯಾ? ನೀನು ಅನುಸರಿಸ್ಕೊಂಡು ಹೋಗ್ಬೇಕಲ್ವಾ?
ಏನೋ ಏನೋ ನೀನು ಎದುರು ಮಾತಾಡ್ಬಿಟ್ಟೇನೋ? ನೀನು ನನ್ನ ಮಗನೇನೋ? ಅಯ್ಯೋ ದೇವ್ರೇ, ನನ್ನ ಮಗ ಎದುರು ಮಾತಾಡಂಗೆ ಮಾಡ್ಬಿಟ್ಟೋಳೆ ಇವಳು. ನನ್ನ ಮಗನ ತಲೆನ ಚೆನ್ನಾಗಿ ವಾಶ್ ಮಾಡಿಬಿಟ್ಟೋಳೆ. ಹಾಂ, ನನ್ನ ವಿರುದ್ಧವಾಗೆ ಮಾತಾಡಂಗೆ ಆಗ್ಬಿಟ್ಟಿದ್ಯೇನೋ ನೀನು? ಅಲ್ವೋ, ನನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೋತಿದ್ದು, ನನ್ನ ಮಾತಿಗೆ ವಿರುದ್ಧವಾಗಿ ಮಾತಾಡ್ತಾನೆ ಇರಲಿಲ್ಲ ಮದುವೆಗೆ ಮುಂಚೆ ನೀನು. ಹಾಂ, ಈಗ ಇಷ್ಟೆಲ್ಲ ಮಾತಾಡಂಗೆ ಆಗ್ಬಿಟ್ಟಿದ್ಯಲ್ಲೋ ನೀನು. ಹಾಂ, ಇವಳು ಎಷ್ಟು ತಲೆ ಕೆಡ್ಸಿರ್ಬೇಕು ಹಾಗಾದರೆ ನಿನಗೆ.
ಲೇ ಹೋಗು, ನೀನು ಹೋಗಿ ಅಡುಗೆ ಮಾಡು ಹೋಗು ಫಸ್ಟು.
ನೋಡ್ರಿ, ನಿಮ್ಮ ಅಮ್ಮಗೆ ಹೇಳ್ರಿ ಇವತ್ತೇ ಲಾಸ್ಟು ಅಂತ. ಈಗೆಲ್ಲ ಸುಮ್ಮನೆ ಮನೇಲಿ ವಟ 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 ಅಂತ ಇರಬೇಡ್ರಿ ಅಂತ ಹೇಳ್ರಿ. ಅಕ್ಕಪಕ್ಕದ ಜನರು ನೋಡಿದ್ರೆ ನಮ್ಮನ್ನು ಏನು ಅನ್ಕೊಳ್ಳಲ್ಲ, ಸುಮ್ಮನೆ ಯಾವಾಗ ಬೈಕೊಂತಾನೆ ಇರ್ತಾಳೆ.
ಸರಿ ಆಯಿತು, ನೀನು ಹೋಗಮ್ಮ, ನಾನು ಹೇಳ್ತೀನಿ. ಅಮ್ಮ, ನಿನಗೆ ಆರೋಗ್ಯ ಬೇರೆ ಸರಿ ಇಲ್ಲ, BP ಐತೆ. ಸುಮ್ಮನೆ ಯಾಕಮ್ಮ ಜಾಸ್ತಿ ಕೂಗಾಡಿ BPನ ಜಾಸ್ತಿ ಮಾಡ್ಕೋತೀಯ? ಡಾಕ್ಟ್ರ್ ಹೇಳಿಲ್ವಾ ಜಾಸ್ತಿ ಕೋಪ ಮಾಡ್ಕೋಬಾರ್ದು ಅಂತ? ಹಾಂ, ಬೆಳಗ್ಗೆ ಎದ್ದು ಆರಾಮಾಗಿ ವಾಕಿಂಗು ಎಕ್ಸಸೈಸು ಎಲ್ಲ ಮಾಡಿಕೊಂಡು ಆರಾಮಾಗಿರು. ಯಾಕೆ ಸುಮ್ಮನೆ ಬೈಕೊಂಡು ಕೂತ್ಕೋತೀಯ ಮನೇಲಿ?
ಥೂ, ಅದೆಂಥ ಮನೆಗೆ ಸೊಸೆಯಾಗಿ ಬಂದ್ಬಿಟ್ನು. ಹಾಂ, ಕ್ಯೂ ಕ್ಯೂ ನಿಂತಿದ್ರು ನಾನು ಮದುವೆ ಮಾಡ್ಕೊಳಕ್ಕ. ಹೋಗಿ ಹೋಗಿ ಈ ಮನೆಗೆ ಬಂದಲ್ಲ. ಲೇ ನೋಡು, ಮೊದಲು ನಿನ್ನ ಹೆಂಡ್ತಿಗೆ ಬುದ್ಧಿ ಹೇಳು. ನಾನು ಹೇಳ್ದಂಗೆ ನಡ್ಕೊಳಂಗಿದ್ರೆ ಈ ಮನೇಲಿ ಇರಬೇಕು, ಇಲ್ಲ ಅಂದರೆ ಅವಳು ಮನೆ ಬಿಟ್ಟು ಓಡಿಸ್ಬಿಡ್ತೀನಿ.
ಆಯ್ತಮ್ಮ, ನಾನು ಅವಳಿಗೆ ಬುದ್ಧಿ ಹೇಳ್ತೀನಿ, ನೀನು ಕೂಗಾಡಬೇಡ, ನೀನು ಆರಾಮಾಗಿರಮ್ಮ. ಅಪ್ಪ, ನೀನಾದರೂ ಅಮ್ಮಂಗೆ ಹೇಳ್ಬಾರ್ದಾ? ಹಾಂ, ಒಂದು ಕೆಲಸ ಮಾಡು, ನೀನು ನಾಳೆಯಿಂದ ಬೆಳಗ್ಗೆ ಅಮ್ಮನ್ನ ವಾಕಿಂಗ್ ಕರ್ಕೊಂಡು ಹೋಗು. ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಒಂದು 8 ಗಂಟೆ 9 ಗಂಟೆ ಕರ್ಕೊಂಡು ಬಾ, ಸರಿನಾ?
ಹಾಂ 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 ಮೂದೇವಿ, 8 ಗಂಟೆವರೆಗೂ ಆಚೆ ಸುತ್ತಾಡ್ಸ್ಕೊಂಡು ಬರೋಷ್ಟೊತ್ತಿಗೆ ನಿನ್ನ ಹೆಂಡ್ತಿ 8 ಗಂಟೆಗೆ ಎದ್ದೊಳ್ಳಿ ಅಂತನಾ? ಅಲ್ಲ, ನಾನು ಮದುವೆ ಯಾಕೆ ಹೇಳಿ ಮಾಡಿದ್ದು? ನೀನೇ ಹೇಳಿತ್ತಾನೆ ಅಮ್ಮ ನಿನಗೆ ಕೆಲಸ ಜಾಸ್ತಿ ಆಗೈತಮ್ಮ, ಪಾಪ ಒಬ್ಬಳೇ ಯಾಕೆ ಕೆಲಸ ಮಾಡ್ತೀಯಾ, ನನಗೆ ಮದುವೆ ಮಾಡು, ಒಬ್ಳು ಮನೆ ಕೆಲಸದವಳು ಬರ್ತಾಳೆ ಅಂತ ಹೇಳ್ಬಿಟ್ಟು ಈಗ ನೋಡಿದ್ರೆ ನನ್ನೇ ಮನೆ ಕೆಲಸದವಳು ಮಾಡೋ ಥರ ಆಗಿದ್ಯಾ ನೀನು.
ಅಮ್ಮ, ನೀನೇ ಅಲ್ವೇನಮ್ಮ ಹುಡುಗಿನ ನೋಡಿ ಮದುವೆ ಮಾಡಿದ್ದು? ನಾನೇನಾದರೂ ಲವ್ ಮ್ಯಾರೇಜ್ ಏನಾದರೂ ಮಾಡ್ಕೊಬಂದಿದ್ದೀನೇನಮ್ಮ? ನೀನೇ ಅಲ್ವಾ ಈ ಹುಡುಗಿ ಮನೆಯಲ್ಲಿ ಚೆನ್ನಾಗಿ ಕೆಲಸ ಮಾಡ್ತಾಳೆ ಅಂತ ನೀನೇ ಅಲ್ವೇನಮ್ಮ ಮಾಡ್ಕೊಂಡು ಬಂದಿದ್ದು ಮದುವೆನ?
ಹೌದಪ್ಪ, ನಾನೇ ಮಾಡಿದ್ದು. ಏನು ಮಾಡೋದು, ಆದರೂ ನಿನ್ನ ಹೆಂಡ್ತಿಗೆ ನೀನು ಬುದ್ಧಿ ಹೇಳ್ಬೇಕೋ ಬೇಡವೋ? ನೋಡು, ನನಗಂತೂ ದಿನ ಕಿರ್ಚಿ ಕಿರ್ಚಿ ಬಾಯೆಲ್ಲ ನೋವು ಬರ್ತದೆ. ಇವತ್ತೇ ಹೇಳಿದ್ದೀನಿ, ನಿನ್ನ ಹೆಂಡ್ತಿ ಹೀಗೆ ಮಾಡ್ತಾಯಿದ್ರೆ ಮನೆಯಿಂದ ಆಚೆ ಹಾಕ್ಬಿಟ್ಟು ಕಳಿಸ್ಬಿಡ್ತೀನಿ ಇಬ್ಬರನ್ನ.
ಅಪ್ಪ, ಏನಪ್ಪ ಇದು? ನೀನಾದರೂ ಬುದ್ಧಿ ಹೇಳಬೇಕಲ್ವೇನಪ್ಪ ಅಮ್ಮಂಗೆ? ನಿಮ್ಮಮ್ಮ ನನ್ನ ಮಾತು ಕೇಳೋ ಹಾಗಿದ್ದಿದ್ರೆ ನಾನು ಯಾಕೆ ಹೀಗಿರ್ತಿದ್ದೆ? ನಿಮ್ಮಮ್ಮ ಗಯ್ಯಾಳಿನಪ್ಪ, ಯಾರ ಮಾತು ಕೇಳಲ್ಲ. ನಾನಂತೂ ಯಾಕಾದರೂ ಮದುವೆ ಮಾಡಿಕೊಂಡು ಅನ್ನೋ ಹಾಗಾಗ್ಬಿಟ್ಟಿದೆ. ಇವರಿಬ್ಬರು ಮಧ್ಯೆ ಸಿಕ್ಕಾಕ್ಕೊಂಡು ಹಾಂ ಸಾಯೋಕ್ಕೂ ಆಗ್ತಾಯಿಲ್ಲ, ಬದುಕೋಕ್ಕೂ ಆಗ್ತಾಯಿಲ್ಲ, ಹಾಗಾಗ್ಬಿಟ್ಟಿದೆ ನನಗೆ. ಇವರಿಬ್ಬರನ್ನ ಹೇಗೆ ಸಂಭಾಳಿಸ್ಬೇಕು ನನಗಂತೂ ಗೊತ್ತಾಗ್ತಾ ಇಲ್ಲ.
ಓ, ಏನು ಶಾಂತಕ್ಕ, ಆರಾಮಾಗಿ ನಿಂತ್ಕೊಬಿಟ್ಟಿದ್ಯಾ? ಕೆಲಸ ಎಲ್ಲ ಆಯ್ತಾ?
ಯವ್ವ, ಯಾರೂ ಸಿಕ್ಕಲಿಲ್ಲ ಮಾತಾಡೋಕ್ಕೆ ಅಂತ ಕಾಯ್ತಾ ಇದ್ದೆ, ನೀನಾದು ಬಂದಲ್ಲ. ನನ್ನ ಬಾಧೆ ಎಲ್ಲ ನಿನ್ನ ಹತ್ರ ಹೇಳ್ಕೋಬೇಕು ನಾನು ಇವಾಗ. ಅಯ್ಯೋ ದೇವ್ರೇ, ಈ ಶಾಂತಕ್ಕನ ಕೈಗೆ ಸಿಕ್ಕಾಕೊಂಡ್ರೆ ಕತೆ ಮುಗೀತು. ಬರೀ ಅವ್ರ ಸೊಸೆ ಮೇಲೆ ಚಾಡಿ ಹೇಳಿ ಹೇಳಿ ಹಂಗೆ ಹೇಳ್ತಾಳೆ. ಬಾ ಪ್ರಮೀಳಾ ಬಾ, ನನ್ನ ದುಃಖ ಒಂದ ಎರಡ. ಹಾಂ, ಇವತ್ತು ಮನೆಯಲ್ಲಿ ಎಷ್ಟು ದೊಡ್ಡ ಜಗಳ ಆಯಿತು ಗೊತ್ತಾ ಪ್ರಮೀಳಾ? 11 ಗಂಟೆ ಆಗಿದೆ, ಒಂದು ಕಾಫಿ ಕೂಡ ಕುಡ್ದಿಲ್ಲ ಪ್ರಮೀಳಾ. ಅಯ್ಯ, ಯಾಕೋ ಕಾಫಿ ಕುಡ್ದಿಲ್ಲ ಅಂತೇಳಿ ಅಳ್ತಾ ಇದೀಯಾ? ನಮ್ಮ ಮನೆಗೆ ಬರೋದಲ್ವಾ? ನಮ್ಮ ಮನೇನು ನಿಮ್ಮ ಮನೆ ಇದ್ದಂಗೆ ತಾನೇ. ಹಾಂ, ಯಾಕೆ ಭೇದ ಭಾವ ಮಾಡ್ತೀಯ? ನಮ್ಮ ಮನೆಗೆ ಬಂದಿದ್ದಿದ್ರೆ ಬಿಸಿ ಬಿಸಿ ಇಡ್ಲಿ ಮಾಡಿದ್ದೆ, ಕೊಡ್ತಿರ್ಲಿಲ್ವ ನಾನು? ಅಯ್ಯೋ ಅಮ್ಮಯ್ಯ, ಅದು ಮಾತು ಹೇಳಕ್ಕೆ ಚಂದ ನಮ್ಮಯ್ಯ. ಒಂದಿನ ಚಂದ, ಎರಡು ದಿನ ಚಂದ, ದಿನಾನು ಯಾರು ಬರ್ತಾರಮ್ಮ ಮನೆಗೆ? ಪ್ರಮೀಳಾ, ನಿಂಗೆ ಗೊತ್ತಾ, ಇವಳು ನಮ್ಮ ಮನೆಗೆ ಓಳಲ್ಲ ಈ ಬಿತ್ರಿ, ಒಂದು ಅಡುಗೆ ಮಾಡಲ್ಲ, ಒಂದು ಕಾಫಿ ಮಾಡಲ್ಲ, ಏನೂ ಮಾಡಿಕೊಡಲ್ಲ ಪ್ರಮೀಳಾ. ಓ ಹೌದಾ ಶಾಂತಕ್ಕ, ನಿನ್ನ ಸೊಸೆ ಹೀಗೆಲ್ಲ ಮಾಡ್ತಾಳಾ? ಹ್ಞೂ, ಆ ಪುಟ್ಟಕ್ಕೊಂದು ಸೊಸೆ ನೋಡು, ಎಷ್ಟು ನೀಟಾಗಿ ಬೆಳಗ್ಗೆನೆ 5 ಗಂಟೆಗೆ ಎದ್ದು ಎಲ್ಲ ಕೆಲಸ ಮಾಡಿ ಅವ್ರ ಅತ್ತೆಗೆ ಕೈಕಾಲು ಒತ್ತೋದು ಎಲ್ಲ ಮಾಡ್ತಾಳೆ ಗೊತ್ತಾ? ನಿನ್ನ ಸೊಸೆ ಏನು ಹಾಗಾಗ್ಬಿಟ್ಟಿದ್ದಾಳೆ? ಅಲ್ಲ, ಇವ್ರ ಮನೆಗೆ ಇವ್ರ ಅಪ್ಪ ಅಮ್ಮ ಅದನ್ನೇ ಕಲ್ಸವ್ರ ಏನಂತ? ಹಾಂ, ಅವ್ರ ಅಪ್ಪ ಅಮ್ಮನ ಮನೇಲಾದರೆ ಬೆಳಗ್ಗೆನೆ ಎದ್ದು ಎಲ್ಲ ಕೆಲಸ ಮಾಡ್ತಾಳೆ, ನಾನು ನೋಡಿದ್ದೀನಿ. ನಮ್ಮ ಮನೆಗೆ ಬಂದರೆ ಮಾತ್ರ ಕಾಯಿಲೆ ಎಲ್ಲ ಬರ್ತದೆ ಇವಳಿಗೆ. ಅಯ್ಯೋ, ಈಗಿನ ಕಾಲದ ಸೊಸೆದಿರಿಗೆ ಏನು ಹೇಳೋಕ್ಕಾಗಲ್ಲ ಶಾಂತಕ್ಕ. ಹಾಂ, ನಮ್ಮ ಕಾಲದಲ್ಲಿ ಹೀಗೆಲ್ಲ ಮಲ್ಕೊಂಡಿದ್ದಿದ್ರೆ ಬರೆ ಎಳೆಯೋರು ನಮಗೆಲ್ಲ. ಹ್ಞೂ, ಹೇಳಿದ ಮಾತು ಕೇಳ್ಕೊಂಡು ಇರಬೇಕಾಗಿತ್ತು. ಈಗಿನ ಕಾಲದವ್ರಿಗೆ ಏನು ಹೇಳೋಕ್ಕಾಗಲ್ಲ ಬಿಡು. ಒಂದು ಕೆಲಸ ಮಾಡು ಶಾಂತಕ್ಕ, ನಿನ್ನ ಸೊಸೆ ನಿನ್ನ ಮಾತು ಕೇಳಬೇಕು ಅಂತಂದರೆ ಮೊದಲು ಕೆಲ್ಸಕ್ಕೆ ಹೋಗ್ತಾಳಲ್ಲ ಸಿಟಿಗೆ, ಅದನ್ನು ನಿಲ್ಲಿಸು ಫಸ್ಟು, ಅವಳನ್ನ ಮನೇಲೇ ಇರಿಸ್ಕೋ. ಹೌದು ಕಣೆ, ನೀನು ಹೇಳ್ದಂಗೆ ಫಸ್ಟು ಆ ಕೆಲಸಕ್ಕೆ ಹೋಗೋದನ್ನು ನಿಲ್ಲಿಸ್ಬೇಕು. ಹಾಂ, ಆ ಕೆಲ್ಸಕ್ಕೆ ಹೋದಾಗಿಂದನೇ ಇವಳಿಗೆ ದುರಂಕಾರ ಜಾಸ್ತಿ ಆಗಿದೆ. ನಾನು ದುಡಿತೀನಿ ಅನ್ನೋದು ಇವಳಿಗೆ ಇದು ಛಲ ಬಂದ್ಬಿಟ್ಟಿದೆ. ಲೇ ಪ್ರಮೀಳಾ, ಅವಳು ಕೆಲ್ಸಕ್ಕೆ ಹೋಗ್ದಂಗೆ ಹೇಗೆ ಮಾಡೋದು ಸ್ವಲ್ಪ ಐಡಿಯಾ ಕೊಡೆ. ಶಾಂತಕ್ಕ, ಒಲೆ ಮೇಲೆ ಹಾಲಿಟ್ಟಿದ್ದೆ, ಅಯ್ಯೋ ಉಕ್ಕೋಗ್ಬಿಡ್ತದೆ, ಒಂದು ನಿಮಿಷ ಬರ್ತೀನಿ ಇರು. ಅಯ್ಯೋ, ಇದ್ಯಾಕೆ ಹಿಂಗೆ ಓಡೋಗ್ತಾ ಇದೀಯಾ? ನಿಂತ್ಕೊಳ್ಳೆ, ಐಡಿಯಾ ಹೇಳ್ಕೊಟ್ಬಿಟ್ಟು ಹೋಗಿ ಬಾರೆ. ನಿಂತ್ಕೊಳ್ಳೆ, ಅಲ್ಲಿ ನೋಡು, ಐಡಿಯಾ ಕೊಡೆ ಅಂತಂದ್ರೆ ಓಡೋಗ್ತಾವಳೆ ಎಲ್ಗೋ. ಅಯ್ಯೋ, ನನ್ನ ಕಷ್ಟನ ಯಾರು ಕೇಳೋಕ್ಕೆ ರೆಡಿ ಇಲ್ವಲ್ಲಪ್ಪ, ಏನಪ್ಪ ಮಾಡೋದು? ರೋಡಲ್ಲಿ ನಿಂತ್ಕೊಂಡು ವಟ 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 ಅಂತ ಬಡ್ಕೊಳ್ರಿ, ನನ್ನ ಸೊಸೆ ಸರಿ ಇಲ್ಲ, ನನ್ನ ಸೊಸೆ ಕೆಲಸ ಮಾಡಲ್ಲ ಅಂತ ಹೇಳ್ಬಿಟ್ಟು ಊರೆಲ್ಲ ಡಂಗೂರ ಹೊಡ್ಕೊಂಡು ಬರ್ರಿ. ಆ ಮನೆ ಹಾಳಿ ಇನ್ನೊಂದ್ಸಲಿ ಕೈಗೆ ಸಿಗಲಿ, ಗ್ರಹಚಾರ ಬಿಡಿಸ್ತೀನಿ. ಹಾಂ, ಇಲ್ದವೆಲ್ಲ ಹೇಳ್ಕೊಟ್ಟು ಮನೆಯವ್ರ ತಲೆ ಕೆಡಿಸ್ತಾ ಇದ್ದಾಳೆ ಅವಳು. ಬರಲಿ, ಮಾಡ್ತೀನಿ. ಯಾರೇ ಮನೆ ಹಾಳಿ? ನೀನು ಮನೆ ಹಾಳಿ. ಹಾಂ, ಅವಳೇನಾದರೂ ಅಂದರೆ ನಾನು ಸುಮ್ಮನೆ ಬಿಡೋದಿಲ್ಲ ನಿನ್ನ.
ನೋಡೆ, ಆ ಪುಟ್ಟಕ್ಕನ ಸೊಸೆ ನಿನಗಿನ್ನ ಚಿಕ್ಕವಳು. ಹಾಂ, ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾಳಂತೆ. ಆಮೇಲೆ ಅವ್ರ ಅತ್ತೆ ಕೈಕಾಲೆಲ್ಲ ಒತ್ತಾಳಂತೆ, ಮನೆ ಕೆಲಸ ಎಲ್ಲ ಅವಳೇ ಮಾಡ್ತಾಳಂತೆ. ನೋಡೋಗಿ ಅವಳ ಕಾಲು ಕೆಳಗೆ ನುಗ್ಗು, ಅವಾಗಾದ್ರೂ ಬುದ್ಧಿ ಬರುತ್ತೇನೋ ನಿಂಗೆ. ನಿನ್ನಂಗೆ 8 ಗಂಟೆವರೆಗೂ 9 ಗಂಟೆವರೆಗೂ ಮಲಗಲ್ಲ ಅವಳು. ಹಾಂ, ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾಳೆ ಗೊತ್ತಾ? ಅದು ಬೇರೆ ಹೊಲ್ದತ್ರನೂ ಹೋಗಿ ಕಳೆ ತೆಗಿತಾಳಂತೆ. ಕೂಲಿಯವ್ರನ್ನ ಯಾರನ್ನೂ ಕರ್ಕೊಳ್ಳೋದೇ ಇಲ್ವಂತೆ. ಅವಳು ಎಷ್ಟು ಜಿಪುಣ ಮಾಡಿ ದುಡ್ಡನ್ನ ಉಳಿಸ್ತಾ ಇದ್ದಾಳೆ ನೋಡು. ನೀನು ಇದೀಯ, ನಾನು ಐಬ್ರೋ ಮಾಡಿಸ್ಬೇಕು, ಹಾಂ, ನಾನು ಫೇಶಿಯಲ್ ಮಾಡಿಸ್ಬೇಕು, ಅದೇನೋ ಕೂದಲು ತೊಳಸ್ಬೇಕು ಬೇರೆ ಹೋಗ್ತಾಳಂತೆ. ಯಾಕೆ, ಮನೇಲೇನೆ ಶಾಂಪೂ ಇರುತ್ತೆ, ಸ್ನಾನ ಮಾಡಿದ್ರಾಗಲ್ವಾ? ಹಾಂ, ಇವಳು ಪಾರ್ಲರ್ಗೆ ಹೋಗ್ಬೇಕಂತೆ, ಪಾರ್ಲರ್ಗೆ. ನೀವು ಹೀಗೆ ನಡು ರೋಡಲ್ಲಿ ನನ್ನ ಮಾನ ಮರ್ಯಾದೆ ಏನಾದರೂ ತೆಗಿತಾ ಇದ್ರೆ ನಾನು ಸುಮ್ಮನಿರೋದಿಲ್ಲ ಅತ್ತೆ. ಓ, ನಿನ್ಗೆ ಅದು ಬೇರೆ ಐತೇನಾ?
ಯಾಕೋ ಮಾರಯ್ಯ, ತುಂಬ ಬೇಜಾರಲ್ಲಿದ್ದೀಯಾ? ಏನಾಯಿತು? ಅಯ್ಯೋ ಬಿಡು ರಾಜು, ನಮ್ಮ ಮನೇಲಿ ಇದ್ದಿದ್ದೆ ಅಲ್ವ ಯಾವಾಗೂ ಗಲಾಟೆ. ಅತ್ತೆ ಸೊಸೆ ಇಬ್ಬರು ಕಿತ್ತಾಡಿ ಕಿತ್ತಾಡ್ತಾರೆ, ಏನು ಮಾಡೋದು? ನನಗಂತೂ ಇವರಿಬ್ಬರು ಜಗಳ ನೋಡಿ ನೋಡಿ ಸಾಕಾಗ್ಬಿಟ್ಟೈತಪ್ಪ. ಮನೆಗೆ ಹೋಗಬೇಕು ಅಂತಲೇ ಅನಿಸೋದಿಲ್ಲ. ಆ ಕಡೆ ಅಮ್ಮನ ಮಾತು ಕೇಳೋ ಹಾಗಿಲ್ಲ, ಈ ಕಡೆ ಹೆಂಡ್ತಿ ಮಾತು ಕೇಳೋ ಹಾಗಿಲ್ಲ, ಇಬ್ಬರನ್ನೂ ಬಿಡೋಕ್ಕಾಗೋದಿಲ್ಲ. ಏನು ಭಯ ಮಾಡ್ತಾರೆ ಗೊತ್ತಾ? ಅಪ್ಪ, ನನಗಂತೂ ಕಣ್ಣಲ್ಲಿ ನೀರು ಬರುತ್ತೆ ಇವ್ರ ಜಗಳ ನೋಡಿ. ಏನಪ್ಪ ಮಾಡೋದು? ನನಗಂತೂ ಮನೆಗೆ ಹೋಗಬೇಕು ಅಂತಲೇ ಅನ್ನಿಸ್ತಾ ಇಲ್ಲ. ನಾನು ನಿಮ್ಮ ರೂಮ್ಗೆ ಬಂದ್ಬಿಡ್ತೀನಿ ಕಣೋ, ನಾನು ಅಲ್ಲೇ ಇದ್ಬಿಡ್ತೀನಿ, ನಾನು ಮನೆಗೆ ಹೋಗೋದಿಲ್ಲ. ಅಲ್ವೋ, ನೀನೇ ಹಿಂಗೆ ಮಾತಾಡಿದ್ರೆ ಹೆಂಗೆ? ಹಾಂ, ಹಾಗೆಲ್ಲ ಮಾಡಬೇಡ, ಮನೇಲಿಗೆ ಹೋಗು. ಈಗ ನಾನು ನಿಮ್ಮ ಮನೆ ಜಗಳನ ಬಗೆಹರಿಸ್ಬೇಕು, ಹೌದಾ? ಹೌದಪ್ಪ, ಅದೊಂದು ಮಾಡಿ ಪುಣ್ಯ ಕಟ್ಕೊಳ್ಳೋ ಮಾರಯ್ಯ ನೀನು. ನೀನು ಫಸ್ಟು ಮನೆಗೆ ಹೋಗು, ನನಗೆ ಅಲ್ಲಿ ಸ್ವಲ್ಪ ಕೆಲಸ ಇದೆ, ತೋಟದ ಹತ್ರ ಹೋಗ್ಬಿಟ್ಟು ಬರ್ತೀನಿ. ಆಮೇಲೆ ನಿನ್ನ ಜಗಳನ ಬಗೆಹರಿಸೋಣ. ಲೇ, ನಿನ್ನ ಕೆಲಸ ಆಮೇಲೆ ಮಾಡ್ಕೊಳ್ಳಿವಂತೆ, ಫಸ್ಟು ನಮ್ಮ ಮನೆಗೆ ಬಾರೋ. ನೀನು ಹೋಗು ಮಾರಯ್ಯ, ನಾನು ಬರ್ತೀನಿ. ಹ್ಞೂ ಸರಿ, ಬೇಗ ಬಾ ಆಯಿತಾ?
ಲೇ ಮೂದೇವಿ, ಒಂಚೂರು ಕಾಫಿ ತಗೊಂಬಾರೆ. ತಗೊಳ್ಳಿ. ಎಲ್ಲ ಇವಳ ನಾಯಿಗೆ ಹೇಳ್ದಂಗೆ ಹೇಳ್ತಾಳಲ್ಲ ತಗೊಳ್ಳಿ ಅಂತ. ಹಾಂ, ನಾನೊಂದೇ ನಾಯಿ ಅನ್ಕೊಂಡಿದ್ದೆ ಈ ಮನೇಲಿ? ಅಯ್ಯೋ, ಇದೇನಿದು ಕಾಪಿನ ಇದು? ಥೂ, ಆ ದನಕ್ಕೆ ಹಾಕೋ ಕಲ್ಗಚ್ಚಿದ್ದಂಗೆ ಐತೆ, ಇವಳ ಮಕ ಇದ್ದಂಗೆ ಐತೆ ಈ ಕಾಪಿ. ಒಂದು ಕಾಫಿ ಮಾಡೋಕ್ಕೂ ಬರಲ್ಲ ಇವಳಿಗೆ. ದೇವ್ರೇ, ಇವತ್ತಂತೂ ಹೊಟ್ಟೆ ಹಸುವಲ್ಲಿ ಸಾಯೋದಂತೂ ಗ್ಯಾರಂಟಿ. ನಾನು ಕಾಫಿ ಚೆನ್ನಾಗೇ ಮಾಡಿದ್ದೀನಿ, ನೀವು ಬೇಕು ಬೇಕು ಅಂತ ಹೀಗೆಲ್ಲ ಮಾಡಬೇಡ್ರಿ. ಅಲ್ವೇ, ನಾನು ಹೇಳಿಲ್ವಾ ನನಗೆ ಬ್ರೂ ಕಾಫಿನೇ ಬೇಕು ಅಂತ? ಹಾಂ, ಇವತ್ತು ಬ್ರೂ ಕಾಫಿ ಪೌಡರ್ ಹಾಕಿದ್ಯೇನೆ? ಯಾವುದೋ ಹುಣಸೆ ಬೀಜದ ಪೌಡ್ರ್ ಹಾಕ್ಕೊಂಡು ಬಂದವಳೆ. ಕುಡಿಯ ನೀನೇ, ಕುಡಿದು ನೋಡು ಒಂದ್ಸಲ. ಅತ್ತೆ, ನನಗೆ ಸುಮ್ಮನೆ ತಲೆ ಕೆಡಿಸ್ಬೇಡ್ರಿ, ಸುಮ್ಮನೆ ಕುಡಿದ್ಬಿಟ್ಟು ಒಂದು ಮೂಲೆ ಕುತ್ಕೊಳ್ಳೋದು ಕಲೀರಿ ಇವಾಗೇನೆ.
ರಮೇಶ, ರಮೇಶ. ಓ ಬಂದ ರಾಜು, ಬಾ ಬಾ, ಕಾಫಿ ಕುಡಿಯುವಂತೆ.
ಯಾರಪ್ಪ ನೀನು? ಎಂದು ನಾನು ನೋಡಿಲ್ವಲ್ಲ ನಿನ್ನ.
ಹಾಂ ಅಮ್ಮ, ನಾನು ನಿಮ್ಮ ಸೊಸೆ ತಮ್ಮನಮ್ಮ.
ಸೊಸೆ ತಮ್ಮನ? ಅವಳಿರೋದೇ ಒಬ್ಬಳೇ ಮಗಳಲ್ವಾ, ತಮ್ಮ ಎಲ್ಲಿಂದ ಬರ್ತಾನೆ?
ಅಂದರೆ ಅವ್ರ ದೊಡ್ಡಪ್ಪ ಅವ್ರ ಮಗನಮ್ಮ. ಹಾಂ.
ಓ ಹೌದಾ, ಹಾಗಿದ್ರೆ ಏನು ಬಂದಿರೋ ವಿಷಯ?
ಹಾಂ, ಅದು ಅವ್ರ ಅಪ್ಪನ ಹೆಸರಲ್ಲಿ 15 ಎಕರೆ ಜಮೀನಿದೆಯಲ್ಲ, ಅದನ್ನು ಇವ್ರ ಹೆಸ್ರಿಗೆ ಟ್ರಾನ್ಸ್ಫರ್ ಮಾಡಿಸ್ಬೇಕಮ್ಮ. ಅದಕ್ಕೆ ನಮ್ಮಪ್ಪ ಕಳಿಸಿದ್ದಾರೆ, ಅವ್ರ ಹತ್ರ ಒಂದು ಸೈನ್ ಹಾಕ್ಸ್ಕೊಂಡು ಬಾ ಅಂತ.
ಏನು 15 ಎಕರೆ ಆಸ್ತಿನ ನನ್ನ ಸೊಸೆ ಹೆಸ್ರಿಗೆ ಮಾಡ್ಸಕ್ಕೆ ಬಂದಿದ್ಯಾ? ಅಯ್ಯೋ, ಇನ್ನೂ ಸ್ವಲ್ಪ ಬೇಗ ಬರೋಕ್ಕಾತಿರ್ಲಿಲ್ವೇನಪ್ಪ, ಎಷ್ಟು ಲೇಟಾಗಿ ಬಂದಿದ್ಯಾ ನೀನು? ಬಾ ಬಾ, ಏ ಹೋಗಿ ಫಸ್ಟ್ ಕಾಫಿ ಮಾಡ್ಕೊಬಾರೆ ನಿನ್ನ ತಮ್ಮಂಗೆ. ಅಯ್ಯೋ ನನ್ನ ಬಂಗಾರದ ಸೊಸೆ, ಹೇಳಕ್ಕಾತಿರ್ಲಿಲ್ವೇನೆ ಮೊದಲೇ ನಮ್ಮ ಅಪ್ಪನ ಹೆಸರಲ್ಲಿ 15 ಎಕರೆ ಆಸ್ತಿ ಐತೆ ಅಂತ? ಅಯ್ಯೋ ಸುಮ್ಮನೆ ಬೈದ್ಬಿಟ್ನಲ್ಲೇ ಪಾಪ, ಸಾರಿ ಬಂಗಾರಿ. ನೋಡು, ಬೇಗ ನಿನ್ನ ಹೆಸ್ರಿಗೆ 15 ಎಕರೆನ ಮಾಡಿಸ್ಕೊಬಿಡು. ಅದ್ರಾಗೆ 5 ಎಕರೆ ನೀನು ಇಕ್ಕೋ, 10 ಎಕರೆ ನನ್ನ ಹೆಸ್ರಿಗೆ ಬರ್ಸ್ಕೊಡೆ ಮುದ್ದು ಸೊಸೆ. ನಾನು ನೀನು ಇನ್ಮೇಲೆ ಕಿತ್ತಾಡೋದು ಬೇಡ ಆಯಿತಾ? ಹಾಂ, ಇವನು ಯಾರು? ನಾನು ಎಂದೂ ನೋಡೇ ಇಲ್ವಲ್ಲ. ನಮ್ಮ ಅಪ್ಪನ ಹೆಸರಲ್ಲಿ 15 ಎಕರೆ ಆಸ್ತಿನಾ? ಅಯ್ಯೋ, ನಮ್ಮ ಅಪ್ಪನ ಹೆಸರಲ್ಲಿ 1 ಎಕರೆ ಆಸ್ತಿನೂ ಇಲ್ಲ. ಇವನು ಯಾರು ಸುಳ್ಳು ಹೇಳ್ತಾ ಇದ್ದಾನಲ್ಲ. ಓ, ಈ ಐಡಿಯಾ ಎಲ್ಲ ನಿಮ್ದಾ? ಸರಿ ಸರಿ, ಈ ಐಡಿಯಾನ ಹೀಗೇ ಮುಂದುವರ್ಸೋಣ. ನಾಟಕನೂ ಹೀಗೇ ಇರಬೇಕು. ನನ್ನ ಹೆಸರಲ್ಲಿ ಆಸ್ತಿ ಇಲ್ಲ ಅಂತ ಗೊತ್ತಾಗ್ಬಿಟ್ರೆ ನಮ್ಮ ಅತ್ತೆ ಯಾವಾಗೂ ಜಗಳ ಮಾಡ್ತಾಳೆ. ಈ ಆಸ್ತಿಯನ್ನು ನೆಪನಿಟ್ಕೊಂಡು ನಮ್ಮ ಅತ್ತೆನ ಬುಗುರಿ ಬುಗುರಿ ತಿರುಗಿಸ್ದಂಗೆ ತಿರುಗಿಸ್ತೀನಿ. ಅಯ್ಯೋ ಇಷ್ಟೇ ಅಲ್ಲತ್ತೆ, ತುಂಬ ಇದೆ. ಹಾಂ, 1 kg ಬಂಗಾರ, 1-2 kg ಬೆಳ್ಳಿ ಎಲ್ಲ ಇದೆ. ಹಾಂ, ನೀವು ಹೀಗೆ ಜಗಳ ಮಾಡ್ತಾಯಿದ್ರೆ ನಾನು ಅದನ್ನ ಎತ್ಕೊಂಡೋಗಿ ಅನಾಥಾಶ್ರಮ ಕೊಟ್ಬಿಡ್ತೀನಿ ಅಷ್ಟೇ. ಅಯ್ಯೋ ನನ್ನ ಬಂಗಾರದ ಸೊಸೆ, ಹಂಗೆಲ್ಲ ಮಾಡಬೇಡಮ್ಮ. ಹಾಂ, ನಾನು ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಆಯಿತಾ? ನೀನು 8 ಗಂಟೆಗಲ್ಲ 10 ಗಂಟೆಗೆ ಎದ್ದೋಳು, ನಾನು ಮಾತ್ರ ಕೇಳೋದೇ ಇಲ್ಲಮ್ಮ ನಿನ್ನ. ಹಾಂ, ಹಾಗೆ ಬನ್ನಿ ದಾರಿಗೆ. ನೋಡಿದ್ರಲ್ಲ, ನಿಮ್ಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.